ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅನುಶ್ರೀ ಮದುವೆಯಂತೆ, ಅನುಶ್ರೀ ಮದುವೆ ಆಗ್ತಾ ಇದ್ದಾರಂತೆ, ಅನುಶ್ರೀಯದ್ದು ಇದೇ ತಿಂಗಳ ಮದುವೆಯಂತೆ. ಈ ವಿಷಯ ಕೇಳಿ ಕೇಳಿ ಜನರಿಗೂ ಸಾಕಾಗಿರಬಹುದು. ಆದ್ರೆ ಅನುಶ್ರೀ ಮದುವೆ ದಿನಾಂಕ ಹತ್ತಿರ ಬರ್ತಾ ಇದ್ದಂತೆ ಹೊಸ ಹೊಸ ಕತೆ ಹುಟ್ಕೊಳ್ತಾ ಇದೆ. ಅನುಶ್ರೀ ಮದುವೆಗೆ ಇನ್ನುಳಿದಿರೋದು ಜಸ್ಟ್ 15 ದಿನ. ನ್ಯೂಸ್ ಚಾನೆಲ್ಗಳಲ್ಲಿ ಸುದ್ದಿಯಾಗಿರೋದು ನಿಜವೇ ಆಗಿದ್ರೆ ಇದೇ ತಿಂಗಳ 28ಕ್ಕೆ ಅನುಶ್ರೀ ಮದುವೆ ಅಧೂರಿಯಾಗಿ ನಡೆಯಲಿದೆ. ಇದೇ ತಿಂಗಳ 28ಕ್ಕೆ ಅಂದ್ರೆ ಇನ್ನುಳಿದಿರೋದು 15 ದಿನ ಮಾತ್ರ. ಆದ್ರೂ ಕೂಡ ಯಾವೊಂದು ಅಪ್ಡೇಟ್ ಸಿಗ್ತಾ ಇಲ್ಲ. ಮದುವೆ ಬಗ್ಗೆ ಎಲ್ಲೂ ಸಣ್ಣದೊಂದು ಸುದ್ದಿಯನ್ನು ಲೀಕ್ ಮಾಡ್ತಾ ಇಲ್ಲ. ಇಷ್ಟು ಗುಟ್ಗುಟ್ಟಾಗಿ ಮದುವೆ ಮಾಡ್ತಿರೋದ್ ಯಾಕೆ? ಹುಡುಗನ ಬಗ್ಗೆ ಯಾವೊಂದು ವಿಷಯವನ್ನ ಹೇಳ್ಕೊಳ್ತಿಲ್ಲ ಯಾಕೆ? ಯಾರಿಗೆಲ್ಲ ಮದುವೆ ಆಮಂತ್ರಣೆ ಕೊಟ್ಟಿದ್ದಾರೆ? ಎಲ್ಲಿ ಮದುವೆ? ಎಷ್ಟೊತ್ತಿಗೆ ಮುಹೂರ್ತ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಮದುವೆ ವಿಷಯ ಹೊರಬಿದ್ದು ಒಂದು ತಿಂಗಳ ಮೇಲಾಯ್ತು. ಅನುಶ್ರೀ ಮದುವೆ ಅಂತ ಕಳೆದ ತಿಂಗಳೇ ದೊಡ್ಡ ಸುದ್ದಿಯಾಗಿತ್ತು. ಅವತ್ತು ಸುದ್ದಿಯಾಗಿದ್ದೇ ಕೊನೆ. ಅವತ್ತಿಂದ ಇವತ್ತಿನವರೆಗೂ ಅನುಶ್ರೀ ಮದುವೆ ವಿಷಯವಾಗಿ ಯಾವುದೇ ಹೊಸ ಅಪ್ಡೇಟ್ ಆಗ್ತಾ ಇಲ್ಲ. ಮದುವೆ ಆಗ್ತಿದ್ದಾರೆ ಅನ್ನೋದು ಬಿಟ್ರೆ ಬೇರೆ ಯಾವುದೇ ಮಾಹಿತಿ ಇಲ್ಲ. ಹುಡುಗನ ಬಗ್ಗೆಯೂ ಸ್ಪಷ್ಟ ಮಾಹಿತಿ ಇಲ್ಲ. ಕೊಡಗು ಮೂಲದ ಉದ್ಯಮಿ, ರಿಯಲ್ ಎಸ್ಟೇಟ್ ಉದ್ಯಮಿ ಅನ್ನೋದು ಬಿಟ್ರೆ ಬೇರೆ ಯಾವುದೇ ಮಾಹಿತಿ ಇಲ್ಲ. ಆತ್ಮೀಯರೇ, ಅನುಶ್ರೀ ಮದುವೆಗೆ ಬಾಕಿ ಇರೋದು ಜಸ್ಟ್ 15 ದಿನ ಮಾತ್ರ. ಈ 15 ದಿನದಲ್ಲೇ ಎಲ್ಲಾ ಕಾರ್ಯಕ್ರಮ ನಡಿಬೇಕು. 15 ದಿನ ಅಂದ್ರೆ ಮದುವೆಯ ಹಿಂದಿನ ವಾರದಲ್ಲೇ ಎಲ್ಲಾ ಕಾರ್ಯಕ್ರಮಗಳು ಶುರುವಾಗುತ್ತೆ. ಹಿಂದೂಗಳ ಸಂಪ್ರದಾಯದ ಪ್ರಕಾರ ಚಪ್ಪರ ಶಾಸ್ತ್ರ, ಹಳದಿ ಶಾಸ್ತ್ರ, ಮೆಹಂದಿ ಶಾಸ್ತ್ರಗಳೆಲ್ಲ ಒಂದು ವಾರದಿಂದಲೇ ಶುರುವಾಗುತ್ತೆ. ಹೀಗಾಗಿ ಅನುಶ್ರೀ ಮದುವೆಗೆ ಬಾಕಿ ಉಳಿದಿರೋದು ಇನ್ನು 7-7 ದಿನ ಮಾತ್ರ. ಆದ್ರೆ ಇದುವರೆಗೂ ಅನುಶ್ರೀ ಮದುವೆ ಬಗ್ಗೆ ಎಲ್ಲೂ ಬಾಯ್ ಬಿಡ್ತಿಲ್ಲ. ಅದ್ಯಾವ ಕಾರಣಕ್ಕೆ ಈ ಪರಿ ಗುಟ್ಟು ಮಾಡ್ತಿದಾರೋ ಒಂದೂ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಮೊನ್ನೆ ತಾನೇ ಮಹಾನಟಿ ಕಾರ್ಯಕ್ರಮಕ್ಕೆ ತರುಣ್ ಸುಧೀರ್ ಪತ್ನಿ ಸೋನಲ್ ಬಂದಿದ್ರು. ತರುಣ್ ಮತ್ತು ಸೋನಲ್ ಮದುವೆಯಾಗಿ 1 ವರ್ಷ ಆಗಿದ್ರಿಂದ ಮಹಾನಟಿ ವೇದಿಕೆ ಮೇಲೆ ತರುಣ್ ಸ್ಪೆಷಲ್ ಗಿಫ್ಟ್ ಕೊಟ್ಟಿದ್ರು. ಸಪ್ತಪದಿ ತುಳಿದು ಬಂದ ಮಡದಿಗಾಗಿ 7 ಅತ್ಯಮೂಲ್ಯ ವಸ್ತುಗಳನ್ನ ಉಡುಗೊರೆಯಾಗಿ ನೀಡಿದ್ರು. ಇದನ್ನ ನೋಡಿದ ಅನುಶ್ರೀ ತುಂಬಾನೇ ಎಕ್ಸೈಟ್ ಆಗಿದ್ರು. ಆಗ ಸೋನಲ್ ಹಾಗೂ ತರುಣ್ ಸದ್ಯದಲ್ಲೇ ನಿಮ್ಮ ಯಜಮಾನ್ರು ಬರ್ತಾರ್ ಬಿಡಿ ಅಂತ ಎಲ್ರ ಮುಂದೆ ಹೇಳಿದ್ರು. ಈ ವೇಳೆ ಅನುಶ್ರೀ ನಾಚಿ ನೀರಾಗಿದ್ರು. ಹೀಗೆ ಅನುಶ್ರೀ ಮದುವೆ ಬಗ್ಗೆ ಸಣ್ಣ ಸಣ್ಣ ಸುಳಿವು ಸಿಗ್ತಾ ಇದೆ ಬಿಟ್ರೆ ಬೇರೆಲ್ಲೂ ತಮ್ಮ ಮದುವೆ ಬಗ್ಗೆ ಹೇಳ್ಕೊಳ್ತಾ ಇಲ್ಲ. ಆತ್ಮೀಯರೇ, ಅನುಶ್ರೀಗೆ ಕನ್ನಡ ಸಿನಿಮಾ ರಂಗದ ಪ್ರತಿಯೊಬ್ಬ ಕಲಾವಿದರು ಗೊತ್ತು. ಯಾಕಂದ್ರೆ ಬಣ್ಣದ ಲೋಕದಲ್ಲಿ ಇರೋದ್ರಿಂದಾಗಿ ಪ್ರತಿಯೊಬ್ಬರ ಒಡನಾಟ ಇದೆ. ಇದೇ ಕಾರಣಕ್ಕೆ ತಮ್ಮ ಮದುವೆಗೆ ಎಲ್ರನ್ನೂ ಇನ್ವೈಟ್ ಮಾಡ್ಲೇಬೇಕು. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಇದುವರೆಗೂ ಅನುಶ್ರೀ ತಮ್ಮ ಲಗ್ನ ಪತ್ರಿಕೆಯನ್ನೇ ಹೊರಗ್ ಬಿಟ್ಟಿಲ್ಲ.
ಯಾರೊಬ್ಬರಿಗೂ ತಮ್ಮ ಮದುವೆಗೆ ಇನ್ವೈಟ್ ಮಾಡಿಲ್ಲ. ಅನುಶ್ರೀ ಅಪ್ಪು ಅವರ ಅಪ್ಪಟ ಅಭಿಮಾನಿ. ಹೀಗಾಗಿ ಅಪ್ಪು ಪತ್ನಿ ಅಶ್ವಿನಿಗಾದ್ರು ತಮ್ಮ ಮದುವೆ ಪತ್ರಿಕೆಯನ್ನ ಕೊಡ್ಲೇಬೇಕಿತ್ತು. ಆದ್ರೆ ಆ ಕೆಲಸವೂ ಆಗಿಲ್ಲ. ಮದುವೆ ಪತ್ರಿಕೆ ಕೊಡೋದಿರಲಿ, ಮದುವೆ ಕೆಲಸದಲ್ಲೂ ಬ್ಯುಸಿಯಾದಂತೆ ಕಾಣ್ತಾ ಇಲ್ಲ. ಮಹಾನಟಿ ರಿಯಾಲಿಟಿ ಶೋನ ಆಂಕರ್ ಆಗಿರೋ ಅನುಶ್ರೀ ಒಂದು ವಾರದ ಎಪಿಸೋಡ್ ಪ್ರಸಾರ ಆಗಬೇಕು ಅಂದ್ರೆ 4-5 ದಿನದ ಮುಂಚೆ ಶೂಟ್ ಆಗಬೇಕು. ಹೀಗಾಗಿ ಮಹಾನಟಿ ಕಾರ್ಯಕ್ರಮದಲ್ಲಿ ಬ್ಯುಸಿಯಾಗಿದ್ದಾರೆ ಹೊರತು ಮದುವೆ ವಿಷಯದಲ್ಲಿ ಬ್ಯುಸಿಯಾದಂತೆ ಕಾಣ್ತಾ ಇಲ್ಲ. ಅನುಶ್ರೀ ಮದುವೆ ತಯಾರಿಯಲ್ಲಿ ಇದ್ದಿದ್ರೆ ಇಂದಿನ ವಾರದಿಂದಲೇ ಮಹಾನಟಿಯಲ್ಲಿ ಗೈರಾಗಬೇಕಿತ್ತು. ಆದ್ರೆ ಆ ಕೆಲಸ ಆಗ್ತಾ ಇಲ್ಲ. ಆತ್ಮೀಯರೇ, ಎಲ್ಲಾ ಹೇಳ್ತಿರೋ ಪ್ರಕಾರ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮದುವೆ ಎನ್ನಲಾಗ್ತಾ ಇದೆ. ಆದ್ರೆ ಅರಮನೆ ಮೈದಾನದಲ್ಲೂ ಅನುಶ್ರೀಯ ಮದುವೆ ಬುಕ್ಕಿಂಗ್ ಆಗಿರೋ ಮಾಹಿತಿ ಇಲ್ಲ. ಯಾವ ಸ್ಟೇಜ್ ಅನ್ನು ರೆಡಿ ಮಾಡಿಲ್ಲ. ಹೀಗಾಗಿ ಅನುಶ್ರೀ ಎಲ್ಲಿ ಮದುವೆ ಆಗ್ತಿದ್ದಾರೆ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ನಮ್ಮ ಪ್ರಕಾರ ಅನುಶ್ರೀ ತುಂಬಾ ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಮದುವೆಯಾಗೋ ಸಾಧ್ಯತೆ ಇದೆ. ಆಮೇಲೆ ಅದ್ದೂರಿ ರಿಸೆಪ್ಷನ್ ಮಾಡ್ಕೊಂಡ್ರು ಅನುಮಾನ ಇಲ್ಲ. ಈ ಹಿಂದೆ ನಟಿ ದೀಪಿಕಾ ದಾಸ್ ಕೂಡ ಇದೇ ರೀತಿ ಗುಟ್ಟಾಗಿ ಮದುವೆಯಾದ್ರು. ಆಮೇಲೆ ಅದ್ದೂರಿ ರಿಸೆಪ್ಷನ್ ಮಾಡ್ಕೊಂಡಿದ್ರು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.